ಒಬ್ರು ಇಲ್ಲಲ್ಲ, ಒಟ್ರು ಎಲ್ಲಿ ಸೆಟ್ಯಾಕ್ ಹೋಗ್ಯಾರ ಇವ್ರ? ಎಲ್ಲಿ ಹೋಗ್ಯಾರ ಇವ್ರು ಅಂತನ್ನ. ಇವ್ರು ಹೆಸರಿಗೆ ಅಟ್ಟ ಸ್ವಸ್ತಾರ ಇವ್ರು, ಎಲ್ಲ ನನ್ ಕಡೆನ ಮಾಡಿಸ್ತಾರ. ಏನ್ ನೀರ್ ಹಾಸಾಕ್ ಹೋಗ್ಯಾರೋ ಏನಾರ ಮಾಡಕ್ ಹೋಗ್ಯಾರ ಇವ್ರು. ಹೋಲ್ ಬಿಡ, ಇವ್ ನನ್ ಗಂಡ ಕಿಸ್ಬಾ ಎಲ್ಲಿ ಹೋಗ್ಯಾನ ಇವ? ಇವ್ರು ಏನ್ ಹೊಲ್ದಾಗ ಕುತ್ಕೊಂಡ್ ಕೆಲಸ ಮಾಡ್ತಾರ, ಏನ್ ಮಾತಾಡ್ಕೊತ ಕುಂದಿರ್ತಾರ? ನಾನ ಹೋಗಿ ನೋಡ್ ಬರ್ತೀನಿ ತಡಿ. ಇವ್ರ ಹೊಲ್ದಾಗ ಕುತ್ಕೊಂಡ್ ಏನ್ ಮಾಡ್ತಾರ ಇವತ್ ನೋಡೇ ಬಿಡ್ತೀನಿ. ನಾ ಅಂತೂ ಬಿಡುದೇ ಇಲ್ಲ ಇವ್ರನ್ನ. ಇವ್ರು ಎಲ್ಲಾರ ಅದಾರ, ಇವ್ರು ಕಾಣವಲ್ರ.
ಹಲೋ ಹಲೋ ಬೇವ, ಆರಾಮದಿ? ಏನು ಫೋನ್ ಹಚ್ಚತ್ತೀನಿ, ಅಪ್ಪಗೂ ಹಚ್ಚಿದ್ದೀನಿ, ನಿನಗೂ ಹಚ್ಚಿದ್ದೀನಿ, ನೀನು ರಿಸೀವ್ ಮಾಡಲಿ. ನಾ ನಂದೇನು ಕೇಳ್ತಿ ಬಿಡುವ, ನಾ ಆರಾಮದಿನ ಅಂತ ಹೇಳ್ಬೇಕು. ಹೆಂಗಿದ್ರು ಬೇಗ ಏನ್ ಬೇವ, ಸಾಕ್ ಸಾಕಾಗ್ಯದ. ಆ ಕಡೆ ಗಂಡಂದು ಕೇಳಿ, ಏನ್ ಕಡೆ ನಮ್ಮ ಅತ್ತಿ ಕೇಳಿ, ನಮ್ಮ ಅತ್ತಿ ಕುಂದ್ರ ಕುಂದ್ರ ಕೊಡಲ್ಲಳು, ನಿಂತ್ರ ನಿಂತ್ರ ಕೊಡುವಲ್ಲ. ಏನ್ ಮಾಡ್ಲಿ ಹೇಳ ನಾನು? ನೀವೇನಂತೀರಿ, ಈ ಕಡೆ ಬರ್ಬ್ಯಾಡ್ರಿ ಹೋಗ್ಬ್ಯಾಡ್ರಿ ಅಂತ ನೀವು ಅಂತೀರಿ. ನಾ ಏನ್ ಮಾಡ್ಬೇಕು ಹೇಳ್ರಿ ಈಗ? ಸಾಕ್ ಸಾಕಾಗ್ಯದ ನನಗೆ. ಏನು ದಗ್ದ ದಗ್ದ ಮುಂಜಾನೆ ಹಿಡ್ದು ಕೈ ಕಂಡಿಲ್ಲ. ಆಕಿ ಒಬ್ಬಾಕಿ ಅದಾಳ, ಆಕಿ ಬರೀ ಮೊಬೈಲ್ ತಗೊಂಡ್ ಕೊಡ್ತಾಳ. ಮಗಳಿಗಂತೂ ಏನೇನೋ ಒಂದು ಕೆಲಸ ಹಚ್ಚಲ್ಲ ಬೇ. ನಾ ಇಲ್ಲಿ ಇದ್ರಾಗ ಬಂದ್ ಕುಂತು ಮಾತಾಡತ್ತೀನಿ, ಆಕಿ ಬಂದು ಮತ್ತೆ ನಂಗೆ ಎಲ್ಲಿ ಇದು ಮಾಡ್ತಾಳೇನೋ ಅಂತೇಳಿ ನೋಡತ್ತೀನಿ. ಆಕಿಗೆ ಒದರಾಡತ್ತ ಅವಾಗಿಂದ. ನಾನು ಕದ್ದು ಫೋನ್ ತೊಗೊಂಡ್ ಬಂದು ನಿನಗೆ ಎಲ್ಲ ನನ್ನ ಕಷ್ಟ ಹೇಳೋಣ ಅಂತ ಬಂದಿದ್ ಬೇವ ನಾನು. ಹಾ ನೋಡ, ಆಕಿ ಬೆಳ್ಳನ್ ಮಾರಕಿಗೆ ಆಕಿಗೂ ಕಟ್ಕೊಂಬಂದ, ನನಗ್ ಮಕ್ಕಳಾಗಿಲ್ಲ ಅಂತ ಹೇಳಿ ನನಗ್ ಬಿಟ್ಟು ಈಗ ಆಕಿ ಕಟ್ಕೊಂಬಂದಾನ. ಹಾ ಈಗೇನು ಆಕಿಗೂ ಇಲ್ಲ ನನಗೂ ಇಲ್ಲ. ಏನ್ ಅವಂದೈತೋ ಪಾಲ್ಟ, ಏನ್ ಮತ್ ಯಾರ್ದೈತೋ ನನಗ್ ಒಂದು ಗೊತ್ತಿಲ್ಲ ನೋಡ್. ಈಗ ಹೆಂಗ್ ಮಾಡಂತಿ ನನಗ? ಹಾ ಯವ್ವಾ ಹೋಯ್ತೀನಿ ಬೇವ, ಆಕಿ ಚೀರಾಡತ್ತಳ ಮುದುಕಿ, ಏನ್ ಶಟದ ಹುಲಿ ಆಕಿ. ಹೋಗ್ತೀನಿ ನಾನು. ಹಾ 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 ಓಕೆ, ಹಾ ಸಂಜೆಗೆ ಹಚ್ತೀನ, ನಂಬರ್ ಡಿಲೀಟ್ ಮಾಡ್ತೀನಿ ಬೇವ, ಮತ್ತೆ ಹಚ್ಬೇಡ ಹೊಳ್ ಫೋನ್. ಹಾ ಇಡು. ಹಾ
ಇಲ್ಲಿ ಬೇಡ ತಡಿ, ಇಲ್ಲಿ ತಕೊಂಡ್ ಇಷ್ಟ್ ಚಂದ ಬರ್ತೈತಿ. ನನ್ ಗಂಡಗೆ ಏನ್ರ ಫೋಟೋ ತೋರಿಸ್ಬಿಟ್ನಿ ಅಂದ್ರ ನನ್ ಗಂಡ ಮೊದ್ಲ ನನ್ ಗಂಡ ಸೈಕು ಅದಾನ. ಮಸ್ತ್ ಬಂದು. ಹ್ಮ್
ಅಬ್ಬಾ ಏನ್ ಸೌಕರ್ತಿ, ಏನ್ ನಡ್ಸಿದಿ? ಫೋಟೋ ಗಿಟೋ ಬಾಳ್ ಜೋರ್ ಮಾಡತಿ. ಅಲ್ಲಿ ಒಯ್ ಅತ್ತಿ ನಿಂತ್ ಹೊಯ್ಕೊಂತಾಳ ನಮ್ ಹೆಸರ್ ಮ್ಯಾಲ.
ಆಯ್ಕು ಹೊಯ್ಕೊಲ್ಲಿ ಬಿಡು, ಆಕಿದ್ ಮಾಡ್ ಮಾಡ್ ಸಾಕಾಗೈತಿ, ಹೋಗ್ ನೀ ಮಾಡೋಗು.
ನಾ ಎಷ್ಟಂತ ಮಾಡ್ಲಿ ಮುಂಜಾನೆ, ನನ್ ಕೈ ಕಂಡಿಲ್ಲವಾ, ಮಾಡ್ ಮಾಡೋರ್ ಸಾಕಾಗ್ಬಿಟ್ಟೈತಿ. ನಡಿ ಒಂದ್ ಸ್ವಲ್ಪ ಹೋಗಮಂತ, ನನ್ಗೆ ಏನಾರ ಹೆಲ್ಪ್ ಮಾಡಿ ನಡಿ. ಕೆಲ್ಸ ಮಾಡ ಸ್ವಲ್ಪ
ನನಗೇನ್ ಆಗಲ್ಲವ, ನಾ ಸೆಲ್ಫಿ ಹೊಡ್ಕೋದನ್ ರೆಡಿ ಆಗಿ ಬಂದೆ ನೋಡಿಲ್ದ, ಎಷ್ಟ್ ಚಂದ ರೆಡಿ ಆಗಿ ಬಂದೇನಿ ನಾನು.
ನಡಿಯವ್ವ ನಡಿ, ನಂಗ ಸಾಕ್ ಮಾಡ್ಬಿಟ್ಟಾಳ ಆಕಿ. ನಡಿ, ನನ್ ಕೈಲಿ ಆಗಲ್ ಹೋಗ್ಯದ ಈಗ, ನಡಿ.
ನನಗೇನ್ ಆಗಲ್ಲ, ನಾ ಬರಂಗಿಲ್ಲ. ರಾತ್ರಿ ಹಗಲಿ ಹಂಗ ಉರ್ಸ್ಕೋಕೆ ಆಕಿ.
ಏನ್ ಹೇಳ್ಬೇಕವ್ವ ಈಗ ನಿನ್ಗ? ನಾ ಹಿಂಗ ಇದು ಮಾಡತ್ತಾರ. ನಂದು ಒಂದ್ ಜರ ಮಾಡು, ನಾಚಿಕೆ ಕಾಣಿಸ್ತೀನಿ.
ನೀ ಚಂದ ಕಾಣ್ಸಂಗಿಲ್ಲ, ಹೋಗ್. ನಿನ್ ಫೋನ್ ಐತ್ಲ ಹೊಡ್ಕೋಗ. ನಂದ್ ಮೂವತ್ ಸಾವಿರ ರೂಪಾಯಿ ಫೋನ್ ಐತಿ ಇದು. ನಿನ್ನಂಗ ಎಂಟ್ ಸಾವಿರ ರೂಪಾಯಿ ಫೋನ್ ತಗೊಂಡ್ ಅಡ್ಡಾಡಲ್ಲ ನಾನು.
ಇನ್ನ ಚಂದ ಇದ್ರ ಭಾಳ ಮಾಡ್ತಿದ್ಲಲ್ಲಿಕಿ.
ಈಕಿ ಬರ್ಲಿಕ್ಕೆ ಈಗ ಮಾಡ್ತೀನಿ. ಈಕಿ ಏನು ತಿಳ್ಕೊಂಡಾಳ, ಈಕಿ ನನ್ನ ಜೊತೆ ಭಾಳ ಚಲೋ ಅದ ಅಂತ ತಿಳ್ಕೊಂಡಾಳ ಈಕಿ. ಹ್ಞೂ ಹುಚ್ಚದಾಳ ಆಕಿ, ಏನು ಗೊತ್ತದ ನಾ ಆಕಿ ಆಕಿಗೆ ಮಕ್ಕಳಾಗಿಲ್ಲ, ಆಕಿಗೆ ಒದ್ದು ಓಡ್ಸಾಕಿದೀನ ಅಂತ ಆಕಿಗೆ ಗೊತ್ತಿಲ್ಲ ಅದ. ಹಾ ಬರ್ಲಿ, ಈಕಿನ ಚಾಡಿಗೆ ಎಲ್ಲ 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 ನಮ್ಮ ಅತ್ತಿಗೆ ಹೇಳ್ತೀನಿ, ಫೋಟೋ ತೆಕ್ಕೊಲತ್ತಾಳ ಮಾತಾ ಅಂತ ಹೇಳ್ತೀನಿ ತಡಿ. ಮತ್ತು ಅದು ಏನೋ ಹ್ಞೂ ಹ್ಞೂ ಅದು ಒಂದು ಫೋಟೋ ತೆಕ್ಕೊಂತಾಳ ಈಕಿ. ಹ್ಞೂ ನಂದೊಂದು ಫೋಟೋ ತೆಗೆದು ತೆಗ್ದಿಲ್ಲ ಬಿಸ್ರಿ. ಬರ್ಲಿ ಅತ್ತಿಗೆ ಹೇಳ್ತೀನಿ ಈಗ, ಹೋಗ್ಬೇಕು ನಾನು. ಅವ್ವ ನಮ್ಮ ಅತ್ತಿ ಎಲ್ಲ ಅದಾನೇನೋ.
ಓಹೋ, ಏನ್ ಮಾಡತ್ತೀನಿ ಇಲ್ಲಿ? ಫೋನ್ ತಗೊಂಡ್ ಇಲ್ಯಾಕ್ ಬಂದೀನಿ?
ಈ ಕರಿ ಯಾರು ಅವ್ರು ಊಟಕ್ಕೆ ಬಂದಿಲ್ಲ, ಟೈಮ್ ನೋಡ್ರಿ ಎರಡಾಗೈತ್ರಿ ಅತ್ತೆರೆ. ಅಲ್ಲಿ ಒಳಗ್ ನೆಟ್ವರ್ಕ್ ಬರ್ಲುಗ್ಯದ ಏನಿಲ್ಲ, ಅದಕ್ಕೆ ಇಲ್ಲಿ ಬಂದೆ ನೋಡ್ರಿ. ಇವ್ರಿಗೆ ನಿಮ್ಮ ಮಗನಿಗೆ ಫೋನ್ ಹಚ್ಚಿನ್ರಿ ನಾ, ಊಟಕ್ಕೆ ಬರ್ತಾರೇನೋ ಅಂತ ಹೇಳ್ಬಿಟ್ಟು.
ಅವ ಎಲ್ಲಿಗ್ಯಾನ? ನನ್ ಮಗ ಮಳ್ ಮಗ ಅವ, ಮಂಗ್ಯನ ಮಗ.
ಅವ್ರ ಸಂತಿಗೆ ಹೋಗ್ಯಾರ್ರಿ.
ಸಂತಿಗ್ ಹೋಗ್ಯಾನ?
ಹಾ
ಅಕ್ಕಿ ಎಲ್ಲಿದಾಳ ನನ್ ಮುದ್ದಿನ ಸಸಿ?
ನಾ ಇಲ್ಲೇನ್ರಿ ನಿಮ್ ಮುದ್ದಿನ ಸೊಸಿ ಬರೀ ಅಕ್ಕಿಗೆ ಅಂತೀರಿ, ಯಾವಾಗ ನೋಡ್ದ ಮುದ್ದಿನ ಸೊಸಿ ಮುದ್ದಿನ ಸೊಸಿ ಅಂತ. ನಾ ಮತ್ ಏನ್ರಿ
ನೀ ಮುದ್ದಿನ ಸಸಿ ಅನ ಒಂದ್ ಮೊಮ್ಮಗನ ಹೆತ್ ಕೊಡಕ್ ಆಗಿಲ್ಲ ನಿನಗ.
ಅಕ್ಕಿ ಹತ್ಕೊಟ್ಟಳೇನ್ರಿ?
ಅಕ್ಕಿ ಏನ್ ದ್ಯಾಕ್ ಹೆತ್ ಕೊಡಳಕ್ ನನ್ನ ಮೊಮ್ಮಗನ? ನೀ ಸುಳ್ಳ ಪಾಜಿಲ್ ಮಾತಾಡ್ಬೇಡ, ಹೋಗ ನೀ ಹೋಗ, ಮನ್ಯಾಗ ಕೆಲ್ಸ ಐತ್ ಮಾಡೋಗ.
ಅಲ್ಲ ಅದಾಳ ನೋಡ್ರಿ, ಹೋಗ್ರಿ ನೀವೇ ನೋಡ್ಕೊಂಡ್ ಅಕ್ಕಿ.
ನಾ ಹೋಗ್ತೀನಿ, ನಾ ನನ್ ಸಸಿ ತಲಿ.
ಯವ್ವ ನಮ್ಮ ಅತ್ತಿ ಬಂದ್ಲು.
ಏ ಯವ್ವ ಬಂಗಾರಿ, ನೀ ಯಾಕ್ ಮಾಡಾತಿ ಯಾವ ಕೆಲ್ಸ?
ಮತ್ತೆ ಯಾರು ಮಾಡ್ತಾರ್ರಿ ಅತ್ತಿ? ನಾನ ಮಾಡ್ಬೇಕಲ್ಲ.
ಏ ಯವ್ವ, ನೀ ಕೆಲ್ಸ ಪಲ್ಸ ಮಾಡಕ್ ಹೋಗ್ಬೇಡ, ನಿನ್ ಕೈ ಕೆಸರತ್ತ. ಆ ಬುಬ್ಬನ್ ನೋಡ, ನೀ ಫೋಟೋ ಹೊಡ್ಕೊಳತಿ ಅಂತ ಸುಳ್ಳು ಹೇಳ್ಯಾಳ. ಪಾಪ ನನ್ ಸೊಸಿ ಕೆಲ್ಸ ಮಾಡಾತತ್. ಯವ್ವ, ನೀ ಕೆಲ್ಸ ಮಾಡ್ಬೇಡವ್ವ, ಕೈ ಕೆಸರು ಹತ್ತತ್ತೆ.
ಬರೇ ಬೆಂಕಿ ಹಚ್ಚದ ಕೆಲಸ ಮಾಡ್ತಾಳ್ರಿ ಅತ್ತಿ. ನಿಮ್ಗೆ ಈಗಾರ ಗೊತ್ತಾತಿಲ್ರಿ ಈಕಿ ಹೆಂಗದಾಳಂತ.
ಆ ಬುಬ್ಬನ್ ಹೆಂಗದಾಳ್ ಬಿಡ, ಬಾ ಊಟ ಮಾಡಾತಿ ಬಾ.
ಇದೊಂದ್ ಕಿಟ್ ಬರ್ತಂತ ತಡ್ರಿ ಅತ್ತಿ.
ಏ ಬ್ಯಾಡ ಬೇಡ, ಆಳ್ಗಳು ಬರ್ತಾರ ಬಾ, ನೀ ಮಾಡ್ಬೇಡ.
ನಮ್ದ ಹೊಲ ಐತ್ರಿ ಅತ್ತಿ.
ಏ ಬ್ಯಾಡ ಬಾ, ಅವ್ರು ಬರ್ತಾರ, ನೀ ಮಾಡ್ಬೇಡ ಕೆಲ್ಸ.
ಯವ್ವ ನಮ್ಮ ಅತ್ತಿ ನನ್ನ ಮಾತ ಕೇಳಂಗಿಲ್ಲ.
ಅಯ್ಯಪ್ಪ ಸತ್ಯ ಅಲ್ಲ ಅವನು ನಾನು ನಿನ್ನೆ ನೋಡಿದಾಗ ಈಸ ಇತ್ತಿದ್ದು. ಯಾವ ಒಂದು ಹುಚ್ಚು ಹುಡ್ಗನ ಮಂಗ್ಯಾನ ಮಗ ನಮ್ಮ ಹೊಲ್ದಾಗ ಯಾವ ಬರಂಗಿಲ್ಲ ಅವನು. ನಾ ಜಳದಾಗ ದುಮ್ಸನು ಈ ಹೊಡಿಬೇಕಂತಂದ್ರೆ ಈ ನಮ್ನಿ ನೀರ್ದವು ನಾ ಬಿದ್ದು ಸತ್ನಿ ಅಂದ್ರೆ ನನ್ನ ಮಗ ಅವನು ನನ್ನ ಮಂಗ್ಯಾನ ಮಗ ಅವನ ಸಂಬಂಧ ಸಾಕ ಬಿಟ್ಟೈತಿ. ಒಂದೇ ಮದುವೆ ಆಗಪ್ಪ ಅಂತಂದ್ರೆ ಯಾರ ಲಗ್ನ ಕುಂತಾನವ. ಅದ್ರಾಗ ನಾನು ಹೆಂಡ್ತಿ ಐತೆ ದೇವಿಂದ ಸಾಕ ಬಿಟ್ಟೈತೆ. ಅದ್ರ ಸಂಬಂಧ ಒಟ್ಟು ಮನ್ಯಾಗ ಕುಂದ್ರಿಸ್ಕೊಡಂಗಿಲ್ಲ. ತೆಗ್ದಕ್ಕೆ ಹೋಗಿ ದಗ್ದಕ್ಕೆ ಹೋಗಿ ದಗ್ದಕ್ಕೆ ಹೋಗು. ಆಕೆ ಸಂಬಂಧ ನಾನೇ ಬಿದ್ದು ಸಾಯ್ಬೇಕನ ಅನ್ಸುತ್ತೆ. ಮತ್ತೇನು ಮಾಡೋದು, ಸುಮ್ಮ ಹೆಂಗೆ ಬಾ ಹಿಡಿದಿದ್ದೀನಿ.
ಈ ನೀರು ಭಾಳ ಬಿರುಸಿಗದವಪ್ಪ. ಕಾಗಿ ಹೀಟಿರ್ಬೇಕಿದ್ರ ಅದು ಅದಕ್ಕೆ ಎದಕ್ಕೆ ನಾರಾತೈತಿ ಅದು. ಏನು ಹೊಲ್ಬಿಡು, ಹೊಟ್ಟೆ ಹಸ್ದಂಗೆ ಆಗೈತಿ, ಜಳಕ ಮಾಡ್ದಂಗೆ ಆತು. ನನ್ನ ಹೆಂಡ್ತಿ ಮಾಡತ್ತಾಳ, ನನ್ನ ಹೆಂಡ್ತಿ ಏನು ಮಾಡ್ತಾಳ?
ಬಾ, ನೀನು ಬಹಳ ಕೆಲಸ ಮಾಡಕ್ ಹೋಗ್ಬೇಡ, ಆಕೆ ಮಾಡ್ತಾಳ.
ಹಾ ರೀ,
ಹ್ಮ್
ಆಯ್ತಾಳ್ರಿ ಅತ್ತಿ. ಅವ್ವ
ಯಾಕ
ಏನ್ರಿ ಅತ್ತಿ, ಬರೇ ಮಾವಾರ್ ನೋಡ್ರಿ ಎಷ್ಟ್ ಹುರುಪ್ಲೆ ಬರತಾನ, ಬರೇ ಚಡ್ಡಿ ಟೀ ಶರ್ಟ್ ಹಾಕೋತಾನಲ್ರಿಪ್ಪ.
ಅದ ಮಣ್ಣಿ ಗೋವಾಕ್ ಹೋಗ್ಯಾನ್ಲ, ಅಲ್ಲಿ ಗೋವಾದಾಗ ಮಣ್ ಡರ್ಬಿ ಹಾಕೋದ್ ನೋಡ್ಬಿಟ್ಟಾನ, ಅಂದಿಂದ ಚಾಲು ಮಾಡ್ಯಾನ.
ಹಾ ಹಾ, ಅಲ್ಲಿ ಮುದ್ಕ್ಯಾರ್ ಗಿದ್ಕ್ಯಾರ್ ನೆಳ್ಳಿ ಗಿಳಿ ಏನ್ರ ಬಿತ್ತತಾನ ನೋಡ್ರಿ ಅವಂಗ.
ಏ ಹಂಗಿಲ್ಲ, ದಿನ ಜಳಕಕ್ ಹೊಕ್ಕಾನ, ಜಳಕನ ಮಾಡುದಿಲ್ಲ.
ಹಾ ರೀ,
ಹಲ್ಲು ತಿಕ್ಕೊಲಾರ ಇಪ್ಪತ್ ಸರಿ ಚಾ ಕುಡುದು ಅವಂದೇನ್ ಕೇಳ್ತಿ, ಅವಂದೇನು.
ನೋಡ್ರಿ
ಅಲ್ಲ ಬರ್ರಿ ಮಂಗ್ಯಾನ ಮಕ್ಕಳ, ಮನ್ಯಾಗ ಕೆಲಸ ಬಗಸಿ ಐತೆ ನಿಮ್ಗೆ, ಬರೀ ಹರಿಗಾಡಕ್ ಹೋಗುದು. ಏ ಬರ್ರಿಲೇ, ಹಾ ಬರ್ರಿ. ಎಲ್ಲಿ ಹೋಗಿದ್ರಿ?
ಹೊಲಕ್ಕ ಹೊಲಕ್ಕ
ಆ ಏನ್ ಮಿನಿ ಹರಿದ್ ಬಂದಿ ಹೊಲ್ದಾಗ ಹೋಗಿ?
ಮಿನಿ ಹರಿದ ಈಶಾಡಕ್ ಬಿಟ್ಟು ಬಂದನ.
ಈಶಾಡಕ್ ಇಟ್ಟು ಬಂದೇನ?
ಹಾ, ನನಗ ಮೂಡಿಲ್ಲ ಈಶಾಡಕ.
ಯಾಕ ನೀನ ಈಶಾಡ್ಬೇಕ? ಮೂಡಿಲ್ಲ, ಮೂಡ್ ತಗೋಬೇಕು.
ಹಾ,
ನೀನು ಸೊಸಿ ಕಟ್ತಿದ್ಲು.
ನನಗ ಸೊಸಿದ್ ಬೇಡ, ನಿಂದ ಬೇಕು ಕೊಡ್ತೀಯನ ಮೂಡ?
ಏನ ಮೋಡ ಗೋಕ ನೋಡ, ಬಾರಿ ಮೂಡಲ್ಲೇ.
ಹಾ,
ನಮ್ಮ ಮಾವಗೇನ್ ಹುಚ್ಚನಾಗಿ ಚೆನ್ನಾಗಿ ಕಡ್ದ್ ಗಿಡದತ್ತೇನ? ನಮ್ಮ ಅತ್ತಿ ಹೇಳಿದ್ ಕರೆನ ಆತ್ ನೋಡ್, ಗೋವಾಕ್ ಹೋಗ್ ಬಂದ್ ಹುಚ್ಚರಂಗ ಆಡತದಂತ. ಜಾಲಿ ಜಾಲಿ ಅಂತ ಎಲ್ಲಾ ಖಾಲಿಯಾಗಿ ಬಂದತಿ.
ಯಾಕವ ಸೊಸಿ ನೀ ಏನ್ ಮಾತಾಡಕಂತಿ?
ಏನಿಲ್ಲ ಹೇಳ್ರಿ ಮಾವಾರ. ಈ ಕಡೆ
ಏ ನನ್ ಸೊಸಿಗೆ ಏನ್ ಮಾತಾಡ್ತಿ?
ಏನ್ ಏನ್ ಮಾತಾಡ್ತಿ? ನನಗ ಮಾತಾಡೋ ಅಧಿಕಾರ ಐತಲೆ.
ನನ್ ಸೊಸೆಗೆ ನೀ ಏನ್ ಮಾತಾಡ್ತಿ? ಓ ಜೋಕ್ಮಾರ, ನೀ ತಂದೆಯಲ್ಲ ಆಕಿಗೆ ಹೇಳ, ಈಕಿ ಮ್ಯಾಗ ಏನು ನಿಂದ ಅಧಿಕಾರ ಇಲ್ಲ. ನೀನು ನೆಗ್ಗ ತನ್ ತಲಿ ಮ್ಯಾಗ ಹಿಕ್ಕಸ್ತ ಮತ್ ಕಲ್ತುವ.
ಏ
ನೀ ಏನ್ ಮಾತಾಡ್ತಿ?
ಕಾಲ್ ಬಿಡ್ತೀನಿ, ಬಿಡು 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 ಬಿಡು, ಒಳ್ಳೆ ಹಿಡ್ಕುರಿಯವ.
ಏ ಹೋಲ್ ಬಿಡತಿ ಅತ್ತಿ, ಹೋಲ್ ಬಿಡ್ರಿ.
ಏ ನನ್ ಸೊಸೆಗೆ ಏನಾರ ಅಂದಿ ಕೊಲ್ಲಿ ಹತ್ ನೀನ್ ಸಾಯ ಹೊಡ್ತ
ಏ ಹೋಲ್ ಬಿಡ್ರಿ ಅತ್ತಿ,
ಹ್ಮ್ ಬಿಡು ಬಿಡು,
ಮತ್ತ
ಹೋಲ್.
ಏನು ಗಂಡ ಅದನ್ನ ಮರ್ಯಾದೆ ಕೊಡು.
ನಿನ್ ಪಿಕ್ಚರ್ ಬ್ಯಾರೆ ಆಗುತ್ತಾ ನನ್ ಸೊಸೆಗೆ ಏನಾರ ಅಂದಿ ಅಂದ್ರ?
ಅಯ್ಯ, ಯಾರು ಇರ್ಲಾರ ಸೊಸಿ ಈಕಿ.
ಏ ಮತ್ ಏನ್ ಮಾತಾಡ್ತಿ ನೀನ?
ಏ ಹೋಲ್ ಬಿಡ್ರಿ,
ಮತ್
ಏ ಹೋಲ್ ಬಿಡ್ರಿ ಅತ್ತಿ.
ಬಾಯ್ಲಿ ಬಾಯ್ಲಿ, ಏ ಹಿಂತಿ ನಿನ್ ಕೈ ಮುಗಿದ ಕಾಲು ಹಿಡ್ಕೋತೀನಿ.
ಆ ಯಾಕ?
ನಿಮ್ಮ ಮಂದಿ ಸ್ವಲ್ಪ ಮಂದಿ ಮುಂದೆ ಮರ್ಯಾದೆ ಕೊಡು. ಅಟ್ಟು ಬಡಿದು ಏನ್ರ ಇದು ಇತ್ತಂದ್ರೆ ನೀರು ನಿನಗ ಅತ್ತ ಯಾಕಡ್ರ ಮರಿಗೊಕ್ಕಿನಲ್ಲಿ ದಂಶನ ಹಾಕ್ಬಿಡಿ. ಈ ಇಕ್ಕಿ ಸೊಸಿ ಇದ್ದಂಗೆ ನನಗೆ, ಅಕ್ಕಿನೂ ಸೊಸಿ ಇಕ್ಕಿನೂ ಸೊಸಿ ಎರಡು ಕಣ್ಣು ಇದ್ದಂಗೆ. ಹ್ಞೂ
ಮತ್ ನಾ ಯಾಕಣ್ಣ?
ಹಾಂ, ನೀ ಮೂರನೇ ಕಣ್ಣು ಶಿವಿಗಿರ್ತತ್ಲ,
ನಾ ಯಾಕಣ್ಣ? ಎಲ್ಲೈತ್ ನಿಂದ?
ನೀ ದುಬ್ಬದಾಗದಿ ಯಾವಾಗ ಗುಮ್ಕೋತ ಇರ್ತಲ್ಲ.
ಸರ್ ಸರ್ ನಡ್ರಿ, ಬಾ ದಂದಿರಿ, ಊಟ ಮಾಡ್ಬರ್ರಿ.
ಹ್ಞೂ ಬಾ,
ಅಯ್ಯಯ್ಯೋ, ಇವ್ಯಾಡು ಏನ್ ಹುಚ್ಚನಾಗಿ ಗಿಚ್ಚನಾಗಿ ಇದಾವೇನ? ಒಮ್ ಕೂಡ್ತಾವ, ಒಮ್ ಜಗಳ ಮಾಡ್ತಾವ, ಏನ್ ನನ್ಗೇನ್ ಹುಚ್ಚ ಗಿಚ್ಚ ಮಾಡತ್ತಾವ ಇವ?
ಹ್ಞೂ ಬಾ. ಹಾಂ ಬಾ ಸೊಸಿ,
ಬಾರ.
ಹ್ಮ್ ಹಾ ಬನ್ನಿ ನಡ್ರಿ ಅತ್ತಿ, ಬನ್ನಿ ಮುಂದಾಗ್ರಿ ನೀವು
ಹಿಂದ.
ಜೋಡಿ ಹುಲಿಗಳು.
ಸಾಕೈತಿ ಜೀವನ, ಏನ್ ಮಾಡ್ ಎಲ್ರು ನನಗೆ ಬೈತಾರ ಯಾಕಂತ. ಆ ಪಾಪ ಆ ನಮ್ಮ ಅಪ್ಪನ ಸಮಾನ ನಮ್ಮ ಮಾವ ಎಂತ ಚಂದದನ. ಆ ಒಬ್ಬ ನೋಡುವ ನನ್ ಜೀವ ಮಾಡವ. ಈ ನನ್ನ ಗಂಡು ನನ್ ಕಡೆ ಇಲ್ಲ, ನಾ ಅತ್ತಿ ನನ್ ಕಡೆ ಇಲ್ಲ. ಅವಕ್ಕೆ ಆಕಿ ಬೆಳ್ಳನಕ್ಕಿ ಬಂದಾಳ, ಆಕಿನ ಹಿಂದ ಮುದ್ದು ಬಂಗಾರ ಅನ್ಕೊಂತ ಅವ್ರ ಆ ಕಡೆ ನಡೆದಾರ. ನಂದ್ ಏನೈತಿ ಈಗ ಮನ್ಯಾಗ? ನಮ್ಮ ಅವ್ವ ಹೇಳಿದ್ರ ಒಂದ್ ಕೇಳಬಲ್ಲುಳಕಿ, ಏನ್ ಮಾಡ್ಬೇಕು ಏನೋ ಎಂತದೈತಿ.
ಎಷ್ಟು ಜೋರು ಹೊಂಟಿ ಅಣ್ಣ? ನಂಗೆ ನಡ್ಯಾಕ ಆಗುದಿಲ್ಪ ಬಿಸ್ಲಾಗ. ಗಾಡಿ ಯಾಕೆ ಬಿಟ್ಟು ಬಂದೀನಿ ಇವತ್ತ?
ಗಾಡಿ ಏನಾಗೈತೆ ತಂಗಿ, ಅಲ್ಲಿ ಇದ್ರೊಳಗ ಹಚ್ಚಿದ್ನಿ, ಗಾಳ್ಯಾಗ ಎಲ್ಲ ರಾಡ್ ಸಿಕ್ಕೊಂಡ್ ಬಿಟ್ಟು ಗಾಡಿ ನಿಂತು ಬಿಟ್ಟೈತಿ. ಅದ್ರ ಸಂಬಂಧ ತರಾಕಾಲಿಲ್ಲ, ಬಿಟ್ಟು ಬಂದಿನಿ.
ನಂಗೆ ದಿನ ನಡ್ಕೋತ ಬರಕ್ಕಾಗಲ್ಪ, ಗಾಡಿ ತೊಗೊಂಡು ಬರ್ತ ಬನ್ನಿ.
ತರುಣ್ ತರುಣ್ ಗಾಡಿ ಈಗ ರಾಡ್ ಐತಲ್ಲ, ಮಳೆಗಾಲ ದಿನ ಅಲ್ಲ, ಅದ್ರ ಸಂಬಂಧ ತಂದಿಲ್ಲ. ಮತ್ತೆ ಏನೈತಿ ಸಮಸ್ಯೆ ಅಂತಂದ್ರ, ಮತ್ತ ಅದ್ರೊಳಗೆ ಸಿಕ್ಕೊಂತಂದ್ರ ನಮ್ಗ ತ್ರಾಸಲ್ಲ. ಅಲ್ಲಿ ಹಚ್ಚಿ ಬರೋದು, ಇಲ್ಲಿ ತಗೊಂಬ, ಅದನ್ನ ತಗೊಂಬ, ಮತ್ತ್ ರಿಪೇರಿ ಮಾಡ್ಸಕ್ ರೊಕ್ಕ ಯಾರು ಹೇಳ್ಯಾರ?
ನಂಗೆ ನಡ್ಕೋತ ಬರಕ್ಕಾಗಲ್ಲ, ದಿನ ಗಾಡಿ ತೊಗೊಂಬರ್ತ ಬನ್ನಿ, ನಂಗೇನು ಹೇಳಬೇಡ ನೀ.
ತರುಣ್ ತರುಣ್ ಮಳಿ ನಿಂತ ನಂತರ ತೊಗೊಂಬರ್ತೀನಿ ತಗೋ. ಮತ್ತೆ ತಂಗಿ ಇಷ್ಟಾಕ್ ಲೇಟ್ ಮಾಡಿದಿ ಇವತ್ತ?
ಇಂದ ಕಾಲೇಜ್ ಬಿಟ್ಟು ಬರ್ಬೇಕಾದ್ರೆ ಅಣ್ಣ ಅಲ್ಲ ಹುಡುಗ ನಂಗೆ ಭಾಳ ಕಾಡ್ಸಕತ್ತಿದ್ದ, ಅದಕ್ಕೆ ಅವ್ನು ಚಪ್ಪಲೆ ಹೊಡೆದ ನಿಂಗೆ.
ಬರೋಬ್ಬರಿ ಮಾಡಿದಿ ನೋಡ್ ತಂಗಿ. ನನ್ನ ತಂಗಿ ಅಂದ್ರೆ ಹಿಂಗಿರ್ಬೇಕ. ಈ ಯುಗದಾಗ ಹಿಂಗ ಹಿಂಗಿದ್ರನ ಬಾಳೆ ಆಗ್ತೈತಿ ಇಲ್ಲಿ. ಬರೋಬ್ಬರಿ ಮಾಡಿದಿ ಆ ಮಗ್ಗ. ನಾವ್ ಯಾವ ತೋರ್ಸ್, ನಾಳೆ ನಾ ಬರ್ತಾನ.
ಹ್ಞೂ ತೋರಿಸ್ತೇನೆ.
ತಂಗಿ ಮೊದ್ಲ ಗೊತ್ತೈತಿಲ್ಲ ಮನ್ಯಾಗ ಹೆಂಗ ಅವು ಹೆಂಗದಾನ ಅಂತ ಗೊತ್ತೈತಿ, ಅಪ್ಪ ಹೆಂಗದಾನ ಅಂತ ಗೊತ್ತೈತಿ. ಮೊದ್ಲ ನನ್ನ ಹೆಂಡ್ರಿ ಇಬ್ರು ಅದಾರ, ಅವ್ರದ್ದು ನಿನ್ ಗೊತ್ತೈತಿ ದಿನ ಹೆಂಗ್ ಜಗಳ ಸಾಯ್ತಾವ. ಅದಕ್ಕೆ ಅವ್ರಂಗ ನೀ ಆಗಕ್ ಹೋಗ್ಬೇಡ. ಚೆನ್ನಾಗಿ ಸಾಲಿ ಕಲ್ತ ಅಭ್ಯಾಸ ಮಾಡ್ಕೋತ ಚೆನ್ನಾಗಿ ನೀನು ಜೀವನ ಮಾಡು. ಅದನ್ನ ಬಿಟ್ಟು ಅವ್ರ ಜೋಡಿ ಗುದ್ದಾಡ್ ಕೂತ್ಕೊಂಡು ಬೇಡ ನೀ.
ಯಪ್ಪ ನನಗೆ ಗೊತ್ತೈತಳ, ದಿನ ಮನ್ಯಾಗ ಜಗಾಡ್ ಕಚ್ಚಾಡ್ ಸಾಯ್ತಾರ, ಅವ್ರ ಸಲ ನನಗೆ ಸಾಕಾಗ್ಯದ.
ಹ್ಮ್
ನಾ ಅವ್ರಂಗೂ ಆಗಲ್ಲ, ನಿನ್ನಂಗಂತೂ ಮೊದಲ ಆಗಲ್ಲ.
ಯಾಕ ಅವ್ವ ತಂಗಿ ನಾ ಏನ್ ಮಾಡೀನಿ ಎಂತದ?
ಏನು ಮಾಡಿದಿ? ಏನು ಮಾಡಿಲ್ಲ, ಎಡ್ಡೆಡ್ ಮದ್ವೆ ಆಗಿದೀನಿ.
ಆದ್ರೆ ಏನಾತವ, ನನಗೆ ಮಕ್ಕಳಾಗಿಲ್ಲ ಅಂತ ಹೇಳಿ ಮತ್ತೊಂದು ಮದ್ವೆ ಮಾಡ್ಕೊಂಡಿ. ಅದ ನನಗೆ ಮಕ್ಕಳಾಗಿದ್ದು ಅಂದ್ರೆ ಇನ್ನೊಬ್ಬಕಿನ್ರಿ ಯಾಕೆ ನೋಡ್ತಿದ್ನಿ, ಮದ್ವೆ ಮಾಡ್ಕೊಂಡ್ ಬರ್ತಿದ್ನಿ ಯಾಕ?
ಹೌದಣ್ಣ ಒಪ್ಕೋತೇನ. ನೀವು ನಾ ನನಗೂ ಮದ್ವೆ ಮಾಡಿ ಕೊಡ್ತೀರಿ, ಅವಾಗ ನನಗೂ ಮಕ್ಕಳಾಗಲಿಲ್ಲ ಅಂದ್ರೆ ನನ್ನ ಗಂಡ ಬೇರೆ ಮದ್ವೆ ಮಾಡ್ಕೋತಾನ, ಅವಾಗ ಇದನ್ನ ಒಪ್ಕೋತೀರೇನು ನೀವು?
ತಂಗಿ ಆ ಮಗನ ಅಡ್ಡಾಡ ಕಡಿತನ.
ಹೌದಪ್ಪ, ಆ ಮಗನ್ ನೀ ಸಣ್ಣಂಗೆ ಕಡಿತಿ, ನಮ್ಮ ಮೊಯ್ನಿ ನಿನ್ನ ಏನು ಮಾಡ್ಬೇಕು? ನಮ್ಮ ಮೊಯ್ನಿ ದಿನ ನನ್ನ ಮುಂದೆ ಹೇಳಿ ಎಟ್ ಅಳ್ತಾಳ ನನಗೆ ಗೊತ್ತದ, ನಿನಗೇನು ಗೊತ್ತದ? ದಿನ ಊರಾಗ ತಿರ್ಗಾಡೋ ಗೋಳು ಇದ್ದಂಗ ನೀ ಒಂದ್ ಹೆಣ್ಣಿನ ಕಷ್ಟ ನಿಂಗೇನು ಗೊತ್ತಾಗ್ಬೇಕು? ಆಕಿ ಎಷ್ಟು ಅಳ್ತಾಳ, ಎಷ್ಟು ದುಃಖ ಪಟ್ಕೋತಾಳ ನನಗೆ ಗೊತ್ತದ, ನನ್ನ ಮುಂದೆ ಎಷ್ಟು ಬಂದು ಅಳ್ತಾರ ಅನ್ನೋದು ತಿಳಿಯಲ್ಲ ನಿಂಗ.
ಯವ್ವ ನಿನ್ ಕಾಲಾರೆ ಬೀಳೇನು, ಯಾಕೆ ಹಿಂಗೆ ಮಾತಾಡತ್ತಿ ನಂಗ? ನಾವು ಸಾಲಿ ಕಲ್ತಿದ್ವಿ ಅಂದ್ರೆ ನಾವ್ಯಾಕೆ ಇನ್ನೊಂದು ಮದುವೆ ಆಗ್ತಿದ್ದೀವಿ? ಅವ್ವ ಮದುವೆ ಆಗಂದ್ಲು, ನಾ ಮದುವೆ ಆದ್ನಿ ಅಷ್ಟೇ. ನಮ್ಮವ್ರು ಏನು ಕಲ್ತಕ್ಕೆ ನಾನು ಕಲ್ತಾವ. ನಾವು ಸಾಲಿ ಕಲ್ತಿದ್ವಿ ಅಂದ್ರೆ ನಾ ಯಾಕೆ ಇನ್ನೊಂದು ಮದುವೆ ಆಗಿ ಈ ಥರ ಎಲ್ಲ ಆಗ್ತದೆ? ನಾ ಹಿಂಗಾಗ ಕಾರಣ ನಿಮ್ ಸಣ್ಣ ವೈನಿ. ನಾ ಮೊದಲು ಮಣ್ಣು ಚಡ್ಡಿ ಹಾಕೊಂಡು ಇಲ್ಲಿ ಎಲ್ಲ ಹೊಲದಾಗ ಕಸ ತಕೋ ತಿರ್ಗಾಡ್ತಿದ್ನಿ. ನಿಮ್ಮ ವೈನಿ ಏನು ಬಂದಾಳಲ್ಲ ಬಂದಾಳ, ಅವಾಗಿನ ಸುಟ್ಟು ಫುಲ್ ಪ್ಯಾಷನ್ ಮಾಡಿ ಹೋಗುದ್ ಬಿಟ್ಟಾಳ ನಾನು. ನಾ ಈಗ ಕಲ್ತಿಲ್ಲ ಅಂದ್ರೂ ಯಾ ನನ್ನ ಮಗನೂ ನಂಬಂಗಿಲ್ಲ, ನೀ ಕಲ್ತಿದ್ಯಾ ಅಂತಂತಾರ.
ಆ ಭೂಮಿ ನೀ ನಿನಗೆ ಪ್ಯಾಷನ್ ಇಟ್ಟ ಕಲ್ಸ್ಯಾಳ, ನಿನ್ನ ತಲೆ ಬುದ್ಧಿ ಅದು ಏನೂ ಹಾಕಿಲ್ಲ ಆಕಿ.
ತಪ್ಪಾಗೈತೆ ನಡಿವ, ಹೊಟ್ಟೆ ಹಸ್ದೈತಿ. ಆದ್ರೂ ತಂಗಿ ನೀ ಸಾಲಿ ಕಲ್ತದ್ ಭಾಳ ಸಾರ್ಥಕ ಆತ್ ನೋಡುವ, ಭಾಳ ತಿಳ್ಕೊಂಡಿದಿ, ಭಾಳ ಶಾನ್ಯಾಗಿದಿ ನೋಡುವ. ಬಾ ಬಾ ಶಾನ್ಯಾದಿ.
ಆಗ ಹಿಂಗ ನೋಡ್ ಗೋ ಗಗ ಈಗ ನೋಡಿ ಗೋವಾದಾಗ ಹಾಕೊಂಡು ಇಷ್ಟು ದೊಡ್ಡ ಈ ಚೈನ್ ಅಲ್ಲಿದ
ಹ್ಮ್
ಇವ ನೋಡಿ, ಇವ ಅವ್ವ ಅಪ್ಪ ಇವ.
ಭಾರಿ ಐತೆ. ಯವ್ವ ಹಂಗೆ ಯವ್ವ, ಅದು ಮಾನಿ ಗೋವಾದ ಫೋನ್ ತೊಗೊಂಡಿಲ್ಲ, ಅದಕ್ಕೆ ನಾನು ಹೆಂಡತಿಗೆ ತೋರ್ಸಾತ್ನಿ. ಬಾ ಹೊಟ್ಟೆ ಹಸ್ತಿರ್ಬೇಕು, ಹೋಗಿ ನಿಮ್ಮ ಮನೆಗಳದಾರ ಉಣ್ಣ್ ಹೋಗ ಯವ್ವ. ಏ ಅವ್ರಿಗೇನು ಹಚ್ಚಿ ಬಾ.
ಹೇ ಮಗ ಮಗಳು ಬಂದಾರ, ಅವ್ರ ಮುಂದೆ ಚಂದನ ಇಡ್ ನಿನ್ನೊಂದ.
ಚಂದನ ಅಂದ್ರೆ ಮತ್ತೆ ಅವರು ಫೋನ್ ಫೋನ್ ಹಿಡ್ದಿರ್ತಾರ ಇಲ್ಲ.
ಮಗಳು ನಮ್ಮನ್ ನೋಡ್ ಕಲಿಸ್ಕಿದ್ದ ಸುಮ್ಮನೆ.
ಯವ್ವ ಹೋಲ್ ಬಿಡು, ಈಗ ಬಂದಂಗದಿ. ಅಲ್ಲಿ ನಿಮ್ಮ ದೊಡ್ಡ ಐನಿ ಅಡ್ಗೆ ಮಾಡ್ಯಾಳ, ಉಣ್ಣೋಗವ ನೀ. ಹೋಗು.
ಹೋಗು
ನೀ ಏನ್ ನಿಂತಿ ಹೋಗಲ್ಲಿ, ನೀನ್ ಏನ್ತದ ನೋಡು, ಫೋನ್ ಹಿಡ್ಕೊಂಡು ನಿಂತಾಳ. ಕರ್ಕೊಂಬಂದಾನ, ಮಕ್ಕಳ ಮಾಡ್ತೀನಿ ಮಕ್ಕಳ ಮಾಡ್ತೀನಿ ಅಂತ. ನಾವು ಮಾರು ನನ್ನ ಮಕ್ಕಳ.
ಹಾಂ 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 ಬಿಟ್ರೆ ಮಾಡೋ ಮಗನ ನೀ. ಈಗ ಮೊದ್ಲು ಬೇರೆ ಗೋವಾಕ್ ಹೋಗಿ ಬಂದಿದ್ದಿ.
ಹೋಗೋ, ಭಾಳ ಮಾತಾಡಕ್ ಹೋಗ್ಬೇಡ, ನಾವು ರೀಲ್ಸ್ ಮಾಡೋರದೀವಿ.
ಅಪ್ಪು ಹೋಗು ಹೋಗು.
ಆಯ್ತ್ರಳಪ್ಪ, ಮಾಡ್ರಿ ರೀಲ್ಸ್ ಸಾವ್ಕಾಸ್.
ಬಪ್ಪರೆ ಮಗನ, ನನ್ನ ಹೊಟ್ಟೆಗೆ ಹುಟ್ಟಿದಕ್ಕೂ ಸಾರ್ಥಕ ಆತು. ಅಲ್ಲ, ಈ ಮಗಗೆ ಇಬ್ರು ಅಂತಾರ, ಇಬ್ರು ಚಲೋ ನೋಡ್ಕೋತಾರ.
ಹ್ಮ್ ಹ್ಮ್
ಹ್ಞೂ ನನಗದಿ ಬರೇ ಚೀದು ಬಿಡುದು ಇದಾತು.
ಹ್ಮ್ ನಾ ಆಗಿದ್ದ ಹೆಚ್ಚು ನಿನ್ನ ನಿನ್ನ ಮಸಡಿ ನಿನ್ಯಾರ ಹಾಕಿದ್ರು ಜೋಕ್ಮಾರ.
ಗಂಡ ಅದನ್ನ ಮರ್ಯಾದೆ ಕೊಡು ಒಂದಿಟ್ಟು.
ಮರ್ಯಾದೆ ಎಲ್ಲಿ ಉಳಿಸ್ಕೊತೀನಿ?
ಆಯ್ತು, ಉಣ್ಣಾಕೆ ಮಾಡಿ.
ನೀನು ಮಗನ ಗತೆ ಯಾಡ ಬರ್ಬೇಕಂದಿ ಏನ?
ಅದ ಗೋವಾದಾಗ ನೋಡ್ಬೇಕಂತಂದ್ಯಾ, ನಾನು ಐತಿಗೆ ಯಾವ ಸಿಗ್ಲಿಲ್ಲ, ಓಡಿ ಬಂದ್ಬಿಟ್ಟೆ.
ಹ್ಮ್ ಹಾ ನೀನು ನೋಡಿ.
ಏ ಶಿಲ್ಪ,
ಅಯ್ಯ ಬರ್ರಿ, ಒಂದ್ ಫೋಟೋ ಹೊಡ್ಕೊಂಡ್ ಬರ್ರಿ ಬರ್ರಿ.
ಏ ಅದೆಲ್ಲ ಬಿಡು, ಇಲ್ಲಿ ಹೇಳೋದು ಕೇಳ ಕುಂಡ್ರಿ ಹೇಳ್ತೀನಿ ನಾ ತಿಳಿಸಿ. ಅಲ್ಲ, ನೀ ಸಾಲಿ ಕಲ್ತಕ್ಕಿದಿ, ನಿಂಗರೆ ತಿಳಿದಿತ್ತೋ ಇಲ್ಲೋ? ನಮ್ಮ ತಂಗೆಲ್ಲ ತಿಳಿಸಿ ಐತೆ ಎಷ್ಟು ಚಂದ. ಇನ್ನೇನು ಮಾಡೋ ಕೆಲಸ? ಆ ಅಕ್ಕಿನೂ ನನ್ನ ಹೆಂಡ್ತಿನ, ಹೌದಾ?
ಹಾಂ ರೀ,
ನೀನು ನನ್ನ ಹೆಂಡ್ತಿನ, ಇಬ್ಬರು ಕೂಡಿ ಚೆನ್ನಾಗಿ ಕೆಲಸ ಮಾಡ್ಕೊಂಡ ಚೆನ್ನಾಗಿರ್ರಿ. ಏನು ಒಯ್ದೆ ಜೀವನದಾಗ?
ಆಯ್ತು ಹೇಳ್ರಿ,
ಅದಕ್ಕೆ ಅದನ್ನು ತಿಳ್ಕೊಂಡು ಅರ್ಥ ಮಾಡ್ಕೊಂಡಿರು. ಇಷ್ಟ ನಿನಗೆ ಹೇಳೋದು. ನೀನು ಹೊಲ್ದ ಹೊಲ್ದಾಗ ನಿಗಂಗಿಲ್ಲಿಲ್ಲೋ ನಿನಗೆ?
ಆಯ್ತು ಹೇಳ್ರಿ,
ಮನ್ಯಾಂದಷ್ಟೇ ಇಬ್ಬರು ಕೂಡಿ ಮಾಡ್ಕೊತ ಹೋಗ್ರಿ.
ಆಯ್ತು ಆಯ್ತು ಹೇಳ್ರಿ,
ನೋಡ, ಆಕಿನೂ ನಾ ಎದಕ್ಕೆ ತನ್ನಿ, ಆಕಿಗೆ ಮಕ್ಕಳಾಗಿಲ್ಲ ಅಂತೇಳಿ ನೀನು ತನ್ನಿ. ಮತ್ತು ನೀನು ಆಕಿ ಇಬ್ಬರು ಕೂಡಿ ಹೊಂದಾಣಿಕೆ ಮಾಡ್ಕೊಂಡು, ಇದನ್ನು ನನಗೆ ಯಾರೂ ತಿಳಿಸಿ ಹೇಳಿಲ್ಲ, ನಮ್ಮ ತಂಗಿ ತಿಳಿಸಿ ಐತೆ ಪಾಪ. ಈಗ ನನಗೂ ಅರ್ಥ ಆಗೈತಿ, ನನಗೂ ಆಕಿಗೆ ಮ್ಯಾಗ ಕನಿಕರ ಬಂದೈತಿ ಜರ. ಅದಕ್ಕೆ ಏನು ಮಾಡು, ಇಬ್ಬರು ಕೂಡಿ ಹೊಂದಾಣಿಕೆ ಮಾಡ್ಕೊಂಡು ಚೆನ್ನಾಗಿ ಹೋಗ್ರಿ. ನಾ ಆಕಿನ ಎಂದ ಆಗಿನಿ ಆಗಿನಿ ಅಂದಿಂದ ಆಕಿಗೆ ನಾ ಸಿಡಿ ಮಾಡಿ ಮಾಡೋದು, ಹೊಡಿದು ಬಡಿದು ಇದನ್ನ ಮಾಡೀನಿ. ನನಗೂ ಇದು ಗೊತ್ತಿದ್ದಿಲ್ಲ. ಇದನ್ನ ಆಕಿ ನಮ್ಮ ತಂಗಿ ಮುಂದೆ ಹೇಳ್ತಿಳೋದು ದಿನ. ಅದಕ್ಕೆ ನಮ್ಮ ತಂಗಿ ಬಂದು ನನಗೆ ತಿಳಿಸಿ ಹೇಳಿ, ಇನ್ನು ಅದಾಗೋದು ಬೇಡ.
ಆಯ್ತು ನೋಡ್ರಿ. ನನಗೂ ಭಾಳ ಕೆಟ್ಟ ಅನ್ಸಾತ್ ನೋಡ್ರಿ ಈಗ. ಪಾಪ ಆಕಿ ಭಾಳ ಉರ್ಸ್ಕೊಂಡೇನ್ರಿ ನಾ. ಬರೇ ಸೆಲ್ಫಿ ಹೊಡ್ಕೋತ ಕುಂದ್ರುದು, ಆಕಿ ಕೆಲಸ ಹಚ್ಚೋದು, ಅತ್ತಿ ಮುಂದೆ ಹಂಗೆ ಹೇಳಿದ್ನೆ ಹಿಂಗೆ ಹೇಳಿದ್ನೆ ಮಾಡೋದು, ಬರೀ ಹಿಂಗ ಅತ್ತಿ ಕಡೆನು ಭಾಳ ಬೈಸೇನ್ರಿ. ಆಯ್ತು ಬರ್ರಿ, ನಾನ ತಪ್ಪಾಗೈತೆ ಅಂತ ಕೇಳ್ತೇನೆ ಬರ್ರಿ ಅಕ್ಕನ ಕಡೆ.
ಬಾ ಹೋಗೋಣ ಬಾ, ಅಕ್ಕಿ ಕಡೆನ ಹೋಗೋಣ ಬಾ ಇಬ್ಬರು ಕೂಡಿ.
ಅಕ್ಕ
ಹಾ
ಬಾ
ಹೇಳಮ್ಮ.
ಅಕ್ಕ, ನಾನು ನಿನ್ ಭಾಳ ಉರ್ಸ್ಕೊಂಡೆ, ನಾನು ನಿನ್ ಮಾಡಿದ್ ಭಾಳ ತಪ್ಪಾಗೈತಕ್ಕ. ಇನ್ಮ್ಯಾಲೆ ಯಾವತ್ತೂ ಮಾಡಲ್ಲಕ್ಕ, ಇನ್ಮ್ಯಾಲೆ ಚಲೋ ಇರೋಣಕ್ಕ ನಾವು.
ಇರ್ಲಿ ಬಿಡು, ಇರ್ಬಿಡು, ನಾವ್ ಇಬ್ರು ಹೊಂದ್ಕೊಂಡು ಹೋಗೋಣ. ನೋಡು, ನಮ್ಮಿಬ್ರಿಗೂ ಬಂಗಾರ ಅಂತ ಗಂಡು ಸಿಕ್ಕ್ಯಾನ, ಸಾಕು. ಅವ್ರಿಗೆ ನೋಡ್ಕೊಂಡು ಹೋಗೋಣ. ಮಕ್ಳು ಯಾವಾಗ ಆಗ ನಾವು ಏನು ಯಾರಿಗೇನು ಪಾಪ ಮಾಡಿಲ್ಲ. ಇವತ್ತಲ್ಲ ನಾಳೆ ನಮಗೆ ಮಕ್ಳು ಕೊಟ್ಟೆ ಕೊಡ್ತಾನ. ಸೊ ನೀನು ಚಲೋತ್ನಾಗಿರು, ನಾನು ಚಲೋತ್ನಾಗ, ನಮ್ಮ ಅತ್ತಿ ಮಾವು ಚಲೋತ್ನಾಗ ನೋಡ್ಕೊಂಡು ಹೋಗೋಣ.
ಸರಿ ಅಕ್ಕ.
ಮೀನಾ, ಇರ್ಲಿ, ನಂದು ಸ್ವಲ್ಪ ತಪ್ಪಾಗೈತಿ, ತಿದ್ಕೊಂಡು ಹೋಗ್ತೀನಿ. ಇನ್ ಮುಂದೆ ಇಬ್ಬರು ಕೂಡಿ ಚಂದಂಗಿ ಬಾಳೆ ಮಾಡ್ಕೊಂಡು ಹೋಗು.
ಹ್ಞೂ ಆಯ್ತು ಬಿಡ್ರಿ.
ಮತ್ತ ಅಪ್ಪ ಅವ್ವ ತಂಗಿ?
ತಂಗಿ ಒಳಗದಾಳ್ರಿ, ಓದಕದಾಳು.
ಹ್ಮ್
ಅವ್ವ ಮತ್ತು ಅಪ್ಪಜಲ್ ಹೊರಗೆ ಹೋಗ್ಯಾರ ನೋಡ್ರಿ.
ಇಲ್ಲ, ಆ ಕಡೆ ಹೋಗ್ಯಾರ ಹೊಲಕ್ಕ?
ಹಾಂ, ಹೊಲ್ ಕಡೆ ಹೋಗ್ಯಾರ.
ಹ್ಮ್ ಆಯ್ತು, ನಡ್ರಿ.
ಬರ್ರಿ.